ಬಾ ಬಾ ಬಾ.
ಹೌದಾ?
ಸರ್, ಇವಾಗ ಇಲ್ಲಿ ಏನಿದೆ ಸರ್ವಜ್ಞನಿಗೆ ಸಂಬಂಧಪಟ್ಟ ಹಾಗೆ?
ಸರ್ವಜ್ಞರ ಶಿಲಾಮೂರ್ತಿ ಐತ್ರಿ.
ಏನ್ ಸರ್?
ಶಿಲಾಮೂರ್ತಿ.
ಬರ್ರಿ.
ಓಕೆ.
ಸರ್ವಜ್ಞರ ಶಿಲಾಮೂರ್ತಿ. ಮತ್ತು
ಸಿಕ್ಕವು ಇವೆಲ್ಲ.
KS Nagaratnam ಅವರು ಬಂದಿತ್ತು, ಮಾಸೂರಿಗೆ ಬಂದಿತ್ತು.
ಹ್ಮ್ ಹ್ಮ್ ಹ್ಮ್
ಅವರು ಸರ್ವಜ್ಞರ ಕವಿಯ 4ನೇ ಶತಮಾನೋತ್ಸವ ಆಚರಣೆ ಮಾಡಿದ್ರು.
ಇವು ಇಷ್ಟೊತ್ತಿಗೆ ವ್ಯವಸ್ಥಿತವಾಗಿ ಮಾಡ್ತಿದ್ವಿ. ಆ ಪ್ರಾಧಿಕಾರದ ಅಮೌಂಟು ರಿಲೀಸ್ ಆಗಿಲ್ಲ.
ಹ್ಮ್ ಹ್ಮ್
ಈ ರಿಲೀಸ್ ಆದಮೇಲೆ ಇವನ್ನ ಸ್ಮಾರಕ ಭವನ ಮಾಡಿ ಇವನ್ನೆಲ್ಲ ಒಂದು ಕಡೆ ಶಟ್ಲ್ ಮಾಡ ಅಂತ ಮಾಡ್ತೇವೆ.
ಒಂದ್ ಕಡೆ ಸಂಗ್ರಹ ಮಾಡೋದು.
ಓಕೆ, 1975.
4ನೇ ಶತಮಾನೋತ್ಸವ ಮಾಡಿದ್ವಿ.
ಅಂದ್ರೆ ಯಾವ ಆಧಾರದ ಮೇಲೆ ಇದು ಸರ್ವಜ್ಞ ಅಂತ ಹೇಳ್ತೀರಾ? ಸರ್ವಜ್ಞನ ಕಲ್ಲು ಅಂತ.
ಅದ್ರ ಮೂರ್ತಿ ಇರೋದ ಅವ್ರ ಕವಿತೆಗಳಲ್ಲಿ ಅವನ ಬಾಡಿ, ಅವನ ದೇಹ,
ಸರ್ವಜ್ಞರಾಗೆ ಅವರು
ಬಾಡಿ ಲ್ಯಾಂಗ್ವೇಜ್ ಬಗ್ಗೆ.
ಅವನ ಬಾಡಿ ಲ್ಯಾಂಗ್ವೇಜ್ ಬಗ್ಗೆ ಮತ್ತು ಅವನ ಆಕಾರದ ಬಗ್ಗೆ ಹೇಳ್ಕೊಂಡಾನ. ಅದೇ ರೀತಿ ಇದೆ. ಕವಿತೆಗೂ ಈ ಚಿತ್ರಕ್ಕೂ ಹೊಂತತಿ.
ಓಕೆ ಓಕೆ, ಹಾಂ ಹಾಂ.
ಇದಿಲ್ಲಿ ಇಲ್ಲಿ ಕಮಂಡಲ ಹಿಡ್ದಾನ, ಈ ಕಡೆ ಕೋಲ್ ಹಿಡ್ಕೊಂಡಾನ, ಒಂದದೇ ನೋಡ್ರಿ ಇಷ್ಟ ನೀರು ಪಂಜೆ ಹಾಕ್ಕೊಂಡಾನ,
ಹ್ಮ್ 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 ಈ ರೀತಿ ಸರ್ವಜ್ಞ ಯಾವಾಗಲೂ ಇರ್ತಾ ಇದ್ದಿದ್ದು.
ಇರ್ತಾ ಇದ್ದ ಅಂತ.
ಕರ್ನಾಟಕ ಸರ್ಕಾರ 1975ರಲ್ಲಿ ಸರ್ವಜ್ಞ ಕವಿಯ 4ನೇ ಶತಮಾನೋತ್ಸವವನ್ನು ಮಾಸೂರು ಗ್ರಾಮದಲ್ಲಿ ಆಚರಣೆ ಮಾಡಿದಂಥ ಒಂದು ಮಹಾಕುರುವಾಗಿ ಒಂದು ಸ್ಮಾರಕ ಮಂಟಪದ ಶಂಕುಸ್ಥಾಪನೆ ಮಾಡಿದಂಥ ಕಲ್ಲು, ಶಿಲಾಗಲ್ಲು ನಮ್ಮಲ್ಲಿ ಮಾಸೂರು ಗ್ರಾಮದಲ್ಲಿ ಇರೋದರಿಂದ ಅದನ್ನು ತಮ್ಮ ಮಾಧ್ಯಮಕ್ಕೆ ನಾವು ನೀಡಬಹುದಿಲ್ಲ.
ಹ್ಮ್. ಹೌದು ಸರ್. ಇದೇನಿದು ಸರ್ ಇದು?
ಇದು ಸರ್ವಜ್ಞರ ಶಿಲಾಮೂರ್ತಿ.
ಶಿಲಾಮೂರ್ತಿ.
ಇದು 1963ರಲ್ಲಿ ಈ ಮಾಸೂರು ಗ್ರಾಮದಲ್ಲಿ ವಿದ್ಯಾರ್ಥಿಗಳಿಗೆ ಸಿಕ್ಕಂಥ ಒಂದು ಕುರುಹು. ಈ ಸರ್ವಜ್ಞ ಮೂರ್ತಿ ಸಿಕ್ಕಂಥ ಒಂದು ಸವಿ ನೆನಪಿಗಾಗಿ ಮಾಸೂರು ಗ್ರಾಮಸ್ಥರು ಇಲ್ಲಿ ಹಿರಿಯರೆಲ್ಲರೂ ಸೇರ್ಕೊಂಡು ಸರ್ವಜ್ಞ ವಿದ್ಯಾಪೀಠ ಅಂತಂದು ಮಾಡಿದ್ದಾರೆ. ಇಲ್ಲಿ ಸರ್ವಜ್ಞ ವಿದ್ಯಾಪೀಠ ಮಾಡಿ ಅದು ಬೃಹತ್ ಆಕಾರವಾಗಿ ಇವತ್ತು ಎಲ್ಲ ಅಂಗಗಳಲ್ಲಿ ಬೆಳೆದು ನಿಂತತಿ.
ಹೈಸ್ಕೂಲ್
ಇವತ್ತು ಹಲವಾರು LKGಯಿಂದ ಹಿಡಿದು ಡಿಗ್ರಿವರೆಗೂ ಸಹ ಆ ಕಾಲೇಜ್ ಆಗೈತೆ ಅದು.
ಕಾಲೇಜ್ ಇದೆ. ಈ ಕಲ್ಲು ಸಿಕ್ಕ ಮೇಲೆ ಅದು ಸ್ಥಾಪನಾ ಆತು.
ಸರ್ವಜ್ಞ ವಿದ್ಯಾಪೀಠ ಅಂತ ಸಹ ಸ್ಮರಣ ಮಾಡಿ
ಓಕೆ, ಅಂದ್ರೆ ಯಾವ ಆಧಾರದ ಮೇಲೆ ಇದು ಸರ್ವಜ್ಞ ಅಂತ ಹೇಳ್ತೀರಾ? ಸರ್ವಜ್ಞನ ಕಲ್ಲು ಅಂತ.
ಅದ್ರ ಮೂರ್ತಿ ಇರೋದ ಅವ್ರ ಕವಿತೆಗಳಲ್ಲಿ ಅವನ ಬಾಡಿ, ಅವನ ದೇಹ,
ಸರ್ವಜ್ಞರಾಗೆ ಅವರು
ಬಾಡಿ ಲ್ಯಾಂಗ್ವೇಜ್ ಬಗ್ಗೆ.
ಅವನ ಬಾಡಿ ಲ್ಯಾಂಗ್ವೇಜ್ ಬಗ್ಗೆ ಮತ್ತು ಅವನ ಆಕಾರದ ಬಗ್ಗೆ ಹೇಳ್ಕೊಂಡಾನ. ಅದೇ ರೀತಿ ಇದೆ.
ಒಂದ್ ಸ್ವಲ್ಪ ವಿವರಿಸ್ಬೋದಾ ಯಾವ ರೀತಿ ಇದ್ದ ಸರ್ವಜ್ಞ?
ಕೈಯಲ್ಲಿ ಕಪ್ಪರವನ್ನು ಹಿಡಿದಾರ ಅವರು.
ಹಾಂ ಹಾಂ ಕರದಿ ಕಪ್ಪರ ಹಿಡಿದು ಅದ್ರ ವಚನದಾಗ ಒಂದು ಐತಿ.
ಹ್ಮ್
ನಾನು ಹೆಂಗದನಿ ಅನ್ನೋದು ಹೇಳ್ತಾನೆ.
ಹ್ಮ್
ನಾನು ಇಷ್ಟೇ ಬಟ್ಟೆ ಹಾಕ್ಯಂಡು, ತುಂಡು ಬಟ್ಟೆ ಹಾಕ್ಯಂಡು, ಕರದಲ್ಲಿ ಕಪ್ಪರ ಹಿಡಿದು, ಕೈಯಲ್ಲಿ ಕೋಲು ಹಿಡಿದು, ಜಗತ್ ಸಂಚಾರಿಯಾಗಿ ಜಗಜ್ಜಂಗಮನಾಗಿ ಭಿಕ್ಷೆ ಬೇಡುತ್ತಾ ನನ್ನ ಜೀವನವನ್ನು ಸಾಕೊಂಡು ನಾನು ಆಶು ಕವಿಯಾಗೇನಿ ಅಂತ ಹೇಳ್ತಾನೆ ಅದ್ರಾಗ.
ಹ್ಮ್ ಹ್ಮ್ ಹ್ಮ್
ಅದ್ರ ಮೇಲಿಂದ ಅವನ ಕವಿತೆಗೂ ಈ ಚಿತ್ರಕ್ಕೂ ಹೊಂತತಿ.
ಓಕೆ ಓಕೆ, ಹಾಂ ಹಾಂ.
ಇದಿಲ್ಲಿ ಇಲ್ಲಿ ಕಮಂಡಲ ಹಿಡ್ದಾನ, ಈ ಕಡೆ ಕೋಲ್ ಹಿಡ್ಕೊಂಡಾನ, ಒಂದದೇ ನೋಡ್ರಿ ಇಷ್ಟ ನೀರು ಪಂಜೆ ಹಾಕ್ಯಂಡಾನ,
ಹ್ಮ್ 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 ಈ ರೀತಿ ಸರ್ವಜ್ಞ ಯಾವಾಗಲೂ ಇರ್ತಾ ಇದ್ದಿದ್ದು.
ಇರ್ತಾ ಇದ್ದ ಅಂತ.
ಅನೇಕ ಸಾಕ್ಷಿಗಳು ಮಾಸೂರಲ್ಲಿದೆ.
ಇದು ಮಾಸೂರು ಎಂಟ್ರೆನ್ಸಲ್ಲೇ ಬರುತ್ತೆ ಅಲ್ವಾ? ಓಕೆ.
ಸರ್, ಕಂಚಿನ ಸಿಮೆಂಟ್
ಕವರ್ ಕೊಡ್ರಿ ನಾವು ಸರ್.
ಕಂಚಿಂದು ನೋಡ್ರಿ, ಇದೇ ಮೂರ್ತಿ ಚೆನ್ನೈದಲ್ಲಿದೆ.
ನೀವು ಏನಾರು ಕಂಚದ
ಹ್ಮ್.
ಇದ್ರ ಡಿಟ್ಟೋ
ಎಲ್ಲಿ ಮಾಡಿಸಿದ್ದಾರೆ ಚೆನ್ನೈಯಲ್ಲಿ?
ತಮಿಳುನಾಡಲ್ಲಿ
ಚೆನ್ನೈನಲ್ಲಿ ಸಮ್ಮಿಶ್ರ ಸರ್ಕಾರ ಇತ್ನಲ್ರಿ, ಹಾಕ್ರಿ.
ಹ್ಮ್.
ಈ
ನೀವು ಆ ಕಡೆ ಒಬ್ರು
ಸರ್ ಬನ್ನಿ, ಆಕಾಶ್ ಬನ್ನಿ.
ನೀವು ಹಾಕ್ರಿ ಸರ,
ಹಾಕಮ್ಮ, ನೀ ಹಾಕಮ್ಮ.
ಹಿಂಗೆ ಮುಂದಿಂದ ಹಾಕು.
ನೀವು ಹಾಕ್ರಂಗ ಸೀದಾ ನೋಡ್ರಿ.
ಹಾ ಎಸ್, ಹಾ ನಿಂತ್ಕೊಳ್ಳಿ, ಕರೆಕ್ಟ್.
ಹಾಂ,
ಕರೆಕ್ಟ್ ಆಯ್ತು.
ಇಟ್ಟ ಆಧಾರ, ಅದೇ ಆಧಾರದ ಮೇಲೆ ಅವ್ರು ಹೆಜ್ಜೆ ಇಡ್ತಾರೆ.
ಹ್ಮ್ ಹ್ಮ್.
ಈ ಮಂಡೆ ಸಹ ಅದೇ ಇದು ಹುಬ್ಬು ಹುಬ್ಬು ಇದೆಯಲ್ಲ, ಸರ್ವಜ್ಞರ ವಚನದಲ್ಲಿ ಸಹ ಹುಬ್ಬು ಇದೆ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಆ
ಫಸ್ಟು ಫೋಟೋನ ಸರ್ವಜ್ಞವ್ರ ಬಗ್ಗೆ ಬರ್ದಿದ್ದು ಅವರೇನೆ.
ಬರ್ರಿ ಬರ್ರಿ ಬರ್ರಿ,
ಭಾವನೆ ಮಾಡಿದಾರೆ ಅವರು, ಇದೇ ಟೈಪ್ ಅಂತಂದು.
ಹ್ಮ್ ಹ್ಮ್.
ಅಲ್ಲ ಆಮ್ಯಾಗ ಅವ್ರಿಗೆ ಇದು ಮಾಡೋಣಂತ ಒಂದು ನ್ಯೂಸ್ ಮಾಡೋಣಂತ್ರೆ ಇದೀಗ ಸನ್ಮಾನದ ಮುಗಿಸ್ಲಿ ಅವ್ರು ಕೊಡ್ರಿ ಅವ್ರು ಕೊಡ್ರಿ.
ಓಕೆ ಸರ್, ನಿಮ್ಮ ಪ್ರೀತಿ.
ನೀವ್ ಈ ಕಡೆ ಬರ್ರಿ, ಹೆಂಗ್ ನಿಂತ್ಕೊಂತೀರಿ ನೀವು? ಆ ಕಡೆ ಹೋಗ್ರಿ.
ಹಿಂಗೆ ಸರ್, ಇಬ್ಬರಿಂದ ಸರ್ ಒಂದೇ ಹಾಕಿ ಹೇಳ್ತೀನಿ ಸಾಕು.
ಏ ಬರ್ರಿ, ನೀವು ಆಚ ಕಡೆ ಬರ್ರಿ ಹಿಂಗ.
ಏ ಇಲ್ಲ ಇಲ್ಲ ಇಲ್ಲ, ನೀವು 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 ತಗೋ. ಹಾಂ,
VIP ಮಾಡ್ದಂಗೆ ಮಾಡ್ತಾವ್ರಪ್ಪ ಯಾಕೋ.
ಏ ಹಂಗ ಬೇಡ, ಫುಲ್ ಕೊಡು, ಚಳಿ ಐತಿ.
ಅಲ್ಲ ಹಂಗ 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 ಕೊಡು, ಹಂಗ ಕೊಡು.
ಸರ್ ಸಾಕು ಸರ್, ಸಾಕು.
ದಯವಿಟ್ಟು ಮಾಲೆ ಗೀಲೆ ಎಲ್ಲ ಬೇಡ ಕೊಡಿ.
ಅಲ್ಲಲ್ಲ, ನೀವು ಅವ್ರಿಗೆ ಹಾಕ್ರಿ, ಅವ್ರು ನಿಮಗ್ ಹಾಕ್ತಾರ.
ಅಲ್ಲ ಅಲ್ಲ ಅಲ್ರಿ, ನೀವು ಅವ್ರಿಗೆ ಹಾಕಿ ಅವ್ರು ನೀವು ಹಾಕ್ರೆ
ಮೇಡಮ್ ಹಾಕ್ರಿ, ಮೇಡಮ್ ಹಾಕ್ರಿ.
ಹಾಕ್ ಮರಯ,
ಇಲ್ಲ ಇಲ್ಲ ಇಲ್ಲ,
ಅಲ್ರಿ.
ಅಯ್ಯ ಹಾಕ್ರಿ ಅಪ್ಪ, ಏನ್ ಹಾಕ್ರಿ ನೀವು, ಏನ್
ಅಲ್ರಿ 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 ಅಲ್ರಿ, ನಮ್ಮ ಪ್ರೀತಿ ಅದು.
ಏ
ಮೇಡಮ್ ಹಾಕ್ರಿ,
ಮಾಡ್ತೀರಿ,
ಅಲ್ರಿ, ಹಾ
ಮೇಡಮ್ ಹಾಕ್ರಿ, ಮೇಡಮ್ ಹಾಕ್ರಿ.
ಹಾಕ್ರಿ, ನೀವು ಹಾಕ್ರಿ.
ನೀವು ಹಾಕ್ರಿ, ನೀವು ಹಾಕ್ರಿ.
ಮತ್ತೆ ನಮ್ಮ
ಸರ್ವಜ್ಞನೆದುರಿಗೆ
ಅಯ್ಯೋ ಬೇಡಪ್ಪ.
ಬೆಚ್ಚನೆ ಮನೆ ಇದ್ದು ವೆಚ್ಚಕ್ಕೆ ಒಂದಿದ್ದು ಇಚ್ಛೆಯಂತೆ ನಡೆಯುವ ಸತಿ ಇದ್ದರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ
ಸ್ವರ್ಗಕ್ಕೆ ಕಿಚ್ಚು ಹೊಚ್ಚಂದ
ಕಿಚ್ಚು ಹಚ್ಚಿ ಅಂದ
ಸರ್ವಜ್ಞ.
ಸರ್ವಜ್ಞ.
ಸರ್ವಜ್ಞ, ನೀವು ಹಂಗ ಇರ್ರಿ,
ಬರ್ರಿ.
ಬನ್ನಿ ಬನ್ನಿ.
ಸ್ವರ್ಗಕ್ಕೆ ಕಿಚ್ಚು ಹಚ್ಕೊಂತ ಇರ್ರಿ ನೀವು.
ಹಾ, ಇದು ಸರ್ವಜ್ಞರ ಮೂರ್ತಿ. ಇದು ತ್ರಿಪದಿ ಬ್ರಹ್ಮ ವರಕವಿ ಸರ್ವಜ್ಞರ ಮೂರ್ತಿ ಇರುವುದು ಹಾವೇರಿ ಜಿಲ್ಲೆಯ ರಟ್ಟಹಳ್ಳಿ ತಾಲೂಕಿನ ಮಾಸೂರು ಗ್ರಾಮದಲ್ಲಿ. ಈ ಮೂರ್ತಿ ಸರ್ವಜ್ಞರು ಹೇಳಿದಂಥ ವಚನಗಳ ಆಧಾರದ ಮೇಲೆ ಉತ್ತಂಗಿ ಚೆನ್ನಪ್ಪನವರು ಆ ವಚನಗಳ ಆಧಾರ ಇಟ್ಟುಕೊಂಡು ಅವರ ತಲೆಗೆ ಒಂದು ವಚನ ಇದೆ, ಅವರ ಹಣೆಗೆ ಒಂದು ವಚನ ಇದೆ, ಆ ಹುಬ್ಬಿಗೂ ಒಂದು ವಚನ ಇದೆ, ಆ ಕಣ್ಣಿಗೂ ಒಂದು ವಚನ ಇದೆ, ಅವರು ಹಲ್ಲಿಗೂ ಸಹ ಒಂದು ವಚನ ಇದೆ, ಅವರ ದೇಹಕ್ಕೂ ಒಂದು ವಚನ ಇದೆ. ಮತ್ತು ಅವರ ಇದು ಏನು ಕಂಠ, ಆ ಕಂಠ ಕಠೋರವಾಗಿರೋದ್ರಿಂದ ಆ ಕಠೋರವಾಗಿರ್ತಕ್ಕಂಥ ವಚನ ಆಧಾರ ಇಟ್ಟುಕೊಂಡು ಆ ಕಪ್ಪರಕ್ಕೆ ಒಂದು ವಚನ ಹೇಳಿದ್ದಾರೆ. ಆಮೇಲೆ ಕೈಯಲ್ಲಿರ್ತಕ್ಕಂಥ ಬಿದಿರಿನ ಕೋಲು, ಆ ಕೋಲಿಗೂ ಒಂದು ವಚನ ಇದೆ. ಆಮೇಲೆ ಜೀರ್ಣವಾದ ಒಂದು ಕಂಬಳಿ ಇದೆ, ಆ ಜೀರ್ಣವಾದ ಕಂಬಳಿಗೂ ಒಂದು ಸಹ ವಚನ ಇದೆ. ಆಮೇಲೆ ಕಾಲಿ ಸಿಂಹ ಸ್ವಪ್ನವಾಗಿರ್ತಕ್ಕಂಥ ಪಾದಕ್ಕೂ ಒಂದು ವಚನ ಇದೆ. ಆ ದೇಹ ಅಂಗಾಂಗಗಳು ಎಲ್ಲಕ್ಕೂ ಒಂದು ವಚನ ಇಟ್ಟುಕೊಂಡು ಸರ್ವಜ್ಞರು ಉತ್ತಂಗಿ ಚೆನ್ನಪ್ಪನವರು ಆ ಭಾವನೆಗಳನ್ನು ವ್ಯಕ್ತಪಡಿಸಿ ಒಂದು ರೂಪವನ್ನು ತಯಾರು ಮಾಡ್ತಾರೆ. ಆ ರೂಪವೇ ಇದೇ ಮಾಸೂರು ಗ್ರಾಮದಲ್ಲಿರ್ತಕ್ಕಂಥ ಸರ್ವಜ್ಞರ ಕಂಚಿನ ಪುತ್ಥಳಿ. ಇದು 2004ರಲ್ಲಿ ಸಮ್ಮಿಶ್ರ ಸರ್ಕಾರ ಇದ್ದಾಗ ಸನ್ಮಾನ್ಯ ಶ್ರೀ HD Kumaraswamy ಅವರು ಮಾಸೂರು ಗ್ರಾಮ ಇಲ್ಲಿ ಹಿರೇಕೆರೆ ತಾಲೂಕಿನ ಒಂದು ಗ್ರಾಮೋತ್ಸವವನ್ನು ಮಾಡತಕ್ಕಂಥ ಸಂದರ್ಭದಲ್ಲಿ ರಾತ್ರಿ ಬಂದು ಈ ಸರ್ವಜ್ಞ ಮೂರ್ತಿಯನ್ನು ಅನಾವರಣವನ್ನು ಮಾಡಿದರು. ಅದಕ್ಕಂತೂ ಮುಂಚಿತವಾಗಿ ಸನ್ಮಾನ್ಯ ಶ್ರೀ ನಮ್ಮ ತಾಲೂಕಿನ ಶಾಸಕರಾದಂಥ ಅಂದಿನ ಶಾಸಕರಾದಂಥ ಸನ್ಮಾನ್ಯ ಶ್ರೀ BH Bannikod ಸಾಹೇಬರು ಈ ಕಂಚಿನ ಪುತ್ಥಳಿ ತರವಲಿಕ್ಕೆ ಅತಿ ಶ್ರಮವನ್ನು ವಹಿಸಿದರು.
PH ಬನ್ನಿಕೊಡ್ರು,
ಅದರ ಜೊತೆಗೆ DM ಸಾಲಿಯವರು ಸಹ ಇದನ್ನು ಪ್ರಯತ್ನ ಪಟ್ಟರು ಮತ್ತು ಅದರ ಜೊತೆಗೆ BG ಬಣಕಾರರು ಸಹ ಪ್ರಯತ್ನ ಪಟ್ಟರು, UB ಬಣಕಾರರು ಪ್ರಯತ್ನ ಪಟ್ಟಿದ್ದಾರೆ.
PG ಬಣಕಾರವರು, UB ಬಣಕಾರವರು.
ಮತ್ತು ಅದರ ಜೊತೆಗೆ ಅನೇಕ ತಾಲೂಕಿನ ಹಿರಿಯರು ಈ ಕಂಚಿನ ಪುತ್ಥಳಿಯನ್ನು ತರಲು ಅನೇಕ ಶ್ರಮ ವಹಿಸಿದ್ದಾರೆ. ಅಂದಿನ ರಾಜ್ಯ ಸರ್ಕಾರ ರಾಣಿ ಸತೀಶ್ ಮೇಡಮ್ ಅವರು ಈ ಮಾಸೂರಿಗೆ ಕ್ಷೇತ್ರಕ್ಕೆ ಬಂದು ಅನೇಕ ರೀತಿ ಸರ್ವಜ್ಞನ ಬಗ್ಗೆ, ಕುರುಹುಗಳ ಬಗ್ಗೆ, ವಚನಗಳ ಬಗ್ಗೆ ಮಾಹಿತಿ ತೆಗೆದುಕೊಂಡು ಸರ್ವಜ್ಞ ಪುತ್ಥಳಿಯನ್ನು ಮಾಸೂರು ಗ್ರಾಮದಲ್ಲಿ ಮಾಡೇ ತಿರಬೇಕು ಅಂತ ಒಂದು ಪಣ ತೊಟ್ಟು ಅನುದಾನವನ್ನು ನೀಡಿ 2004ರಲ್ಲಿ ಇದನ್ನು ಅನಾವರಣ ಮಾಡಿದರು. ಅಂದಿನ ಶಾಸಕರಾದಂಥ ಸನ್ಮಾನ್ಯ BC Patil ಸಾಹೇಬರು, ಆಮೇಲೆ HD Kumaraswamy ಅವರು ಅನಾವರಣ ಮಾಡಿದ್ದಾರೆ. ಅವರಿಗೆ ವಿಶೇಷವಾಗಿ ನಮ್ಮ ಗ್ರಾಮಸ್ಥರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇವೆ. ಇಂಥ ಮೂರ್ತಿ ಇಡೀ ಕರ್ನಾಟಕದಲ್ಲೆಲ್ಲ, ಇಡೀ ದೇಶದಲ್ಲಿಯೇ ಇಂಥ ಮೂರ್ತಿ ಎಲ್ಲಿಯೂ ಇಲ್ಲ. ಆ ಕಂಚಿ ಪುತ್ಥಳಿಯನ್ನು ಮಾಡಿದಂಥ ಆ ಶಿಲ್ಪಿಗಳಿಗೂ ನಾವು ಅಭಿನಂದನೆ ಸಲ್ಲಿಸ್ತೇವೆ. ಆ ವಚನಗಳ ಆಧಾರದ ಮೇಲೆ ಈ ವಚನ ಕಂಚಿನ ಪುತ್ಥಳಿ ಮಾಡಿದ್ದಕ್ಕೆ ಅವರಿಗೆ ಮುಂದಿನ ಯುವ ಪೀಳಿಗೆಗೆ ಅತಿ ಒಂದು ಹಸನ್ಮುಖಿಯಾಗಿರ್ತಕ್ಕಂಥ ಪುತ್ಥಳಿಯನ್ನು ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೆ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೇವೆ.
ಇದ್ರ ಜೊತೆಗೆ ಈ ಮೂರ್ತಿನ ಇನ್ನೊಂದು ಮೂರ್ತಿ ಚೆನ್ನೈನಲ್ಲಿದೆ. ಚೆನ್ನೈನಲ್ಲಿ ಸಮ್ಮಿಶ್ರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ತಮಿಳುನಾಡು ಮತ್ತು ಕರ್ನಾಟಕದ ಬಾಂಧವ್ಯ ಒಂದು ಆಧ್ಯಾತ್ಮಿಕ ತಳಹದಿಯ ಮೇಲೆ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಾಗೂ ಧಾರ್ಮಿಕವಾಗಿ ಒಂದೇ ಇರಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು, ಅದೇ ಸಮಯದಲ್ಲಿ ಕಾವೇರಿ ನೀರಿನ ಜಗಳನೂ ಬಂದದ್ರಿಂದ ಅವೆಲ್ಲವನ್ನು ಮರೆತು ಸಾಂಸ್ಕೃತಿಕವಾಗಿ ನಾವು ನೀವು ಒಂದಾಗಬೇಕು ಒಂದು ತಮಿಳುನಾಡಿನ ತಿರುವಳ್ಳರ ಮೂರ್ತಿಯನ್ನು ಬೆಂಗಳೂರಿನಲ್ಲಿ ಸ್ಥಾಪನೆ ಮಾಡಿದರು ಮತ್ತು ಸರ್ವಜ್ಞನ ಮೂರ್ತಿಯನ್ನು ಅಲ್ಲಿ ಸ್ಥಾಪನೆ ಮಾಡಿದರು. ಆ ಸರ್ವಜ್ಞ ಮೂರ್ತಿ ಮತ್ತು ಈ ಸರ್ವಜ್ಞ ಮೂರ್ತಿ ಇವೆರಡೂ ಒಂದೇ ಡಿಟ್ಟೋ ಆಗಿರ್ತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ನೆನ್ಕೊಳ್ಬೇಕಾಗುತ್ತದೆ. ಮತ್ತು ಈ ಕೆಲಸ ಮಾಡಿದಂಥ ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರು ಮತ್ತು ಕುಮಾರಸ್ವಾಮಿಯವರು ಅವತ್ತಿನ ಸಮ್ಮಿಶ್ರ ಸರ್ಕಾರದಲ್ಲಿ ಈ ಕೆಲಸ ಆತು. ಇದಕ್ಕಿಂತ ಪೂರ್ವದಲ್ಲಿ ಮಾಸೂರಿನಲ್ಲಿ ಒಂದು ಸರ್ವಜ್ಞ ಮೂರ್ತಿ ಪ್ರತಿಷ್ಠಾಪನಾ ಹೋರಾಟ ಸಮಿತಿ ಅಂತ ಮಾಡಿಕೊಂಡು ಅದರ ಅಧ್ಯಕ್ಷರಾಗಿ ನಮ್ಮ ಹಳಪ್ ಮೇಷ್ಟ್ರಿದ್ರು, ಆಮೇಲೆ ಮಾದೇವಪ್ಪ ಮಡಿವಾಳ್ರವರು, ಆಮೇಲೆ ದಶರಥರಾವ್ ನಲ್ವಡಿ ಅಂತ ಒಬ್ಬರಿದ್ರು, ಅದರ ನಂತರ ನಾವೊಬ್ಬರು, ಅದರ ನಂತರ ಈ ಕಲಾಲ್ರ ಮಲ್ಲೇಶಪ್ಪ ಅಂತ ಇದ್ರು. ಇವರೆಲ್ಲ ಹಿರಿಯರು, ಜೊತೆಗೆ ರುದ್ರಗೌಡ ಹಳ್ಳಪ್ಪಗೌಡರು, ಆಮೇಲೆ ತಾರಕೇಶಪ್ಪ ಚಳಗೇರಿಯವರು, ನಾರಾಯಣಪ್ಪ ಗೌರಕ್ನವರವರು, ಇವರೆಲ್ಲರ ಹಿರಿಯರ ಒಂದು ಒಕ್ಕೊರಲಿನಿಂದ ಹೋರಾಟದ ಪ್ರತೀಕವಾಗಿ ಈ ಸರ್ವಜ್ಞ ಮೂರ್ತಿ ಪ್ರತಿಷ್ಠಾಪನೆ ಆಯಿತು. ಅದರ ನಂತರ ಮತ್ತೆ ಹೊಸ ಪೀಳಿಗೆ ಹೋರಾಟ ಪ್ರಾರಂಭ ಮಾಡಿ ಅಲ್ಲಿ ಪ್ರಾಧಿಕಾರ ರಚನೆ ಆಯಿತು. ಈಗ ಪ್ರಾಧಿಕಾರ ರಚನೆ ಆದ ನಂತರ ಅಭಿವೃದ್ಧಿಯ ಸಲುವಾಗಿ ನಿರಂತರವಾಗಿ ಮಲ್ಲೇಶಪ್ಪ ಹರಿಜನರವರು ಮತ್ತು ನಮ್ಮ ಸುರೇಶ್ ಬಡಿಗೇರವರು, ನಾಗನಗೌಡ ಪಾಟೀಲ್ರವರು, ಆಮೇಲೆ ಮಂಜು ಹೊನ್ನಾಳಿಯವರು, ಆಮೇಲೆ ಈರಣ್ಣ ಬೇವಿನ ಮರದವರು, ಮತ್ತು ಈಗಿರ್ತಕ್ಕಂಥ ಕಾವ್ಯ ಹಿತ್ತಲಮನಿ ಅಂತ ಒಬ್ಬರು ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಆಮೇಲೆ ರಾಜು ಸುಣಗಾರ್ ಅವರು, ಅದರ ನಂತರ ಕೊಟ್ರೇಶ್ ನ್ಯಾಮತಿ ಅವರು, ಅಲ್ಲ ರಮೇಶ್ ನ್ಯಾಮತಿ ಅವರು, ಈಗಿರ್ತಕ್ಕಂಥ ಪ್ರಮೀಳಮ್ಮ ನಡುವಿನ ಮನೆಯವರು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಅವರೆಲ್ಲರ ಇಡೀ ಗ್ರಾಮದ ಒಕ್ಕೊರಲಿನ ಹೋರಾಟದ ಒಂದು ಪ್ರತೀಕವಾಗಿ ಮೂರ್ತಿ ಪ್ರತಿಷ್ಠಾಪನೆಯಾಗಿದೆ, ಪ್ರಾಧಿಕಾರ ರಚನೆಯಾಗಿದೆ. ಅಭಿವೃದ್ಧಿ ಕಾರ್ಯಗಳನ್ನು ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಉಗ್ರ ಹೋರಾಟ ಮಾಡಿ ಆ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ಲಿಕ್ಕಿಂತ ಮುಂಚಿತವಾಗಿ ಸರ್ಕಾರ ಈ ಕಡೆ ಗಮನ ಕೊಟ್ಟು ಹೆಚ್ಚಿನ ಅನುದಾನವನ್ನು ಕೊಟ್ಟು ಈ ಪ್ರಾಧಿಕಾರ ಮಾಸೂರಿನ ಸಮಗ್ರ ಅಭಿವೃದ್ಧಿ ಮಾಡಬೇಕು ಅಂತ ಮಾಸೂರಿನ ಎಲ್ಲ ಜನತೆಯ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ಕ್ರಿಯಾಶೀಲ ಶಾಸಕರಾದಂಥ UB Banakar ಅವರು ನಿರಂತರವಾಗಿ ಈ ಮಾಸೂರಿನ ಗ್ರಾಮದ ಅಭಿವೃದ್ಧಿಗೆ, ಮದಗದ ಕೆರೆಯ ಅಭಿವೃದ್ಧಿಗೆ ಮತ್ತು ಸರ್ವಜ್ಞನ ಅಭಿವೃದ್ಧಿಗೋಸ್ಕರ ನಮ್ಮೆಲ್ಲರ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಅವರು ಅವರ ಶಾಸಕರ ಅವಧಿಯಲ್ಲಿಯೇ ಎಲ್ಲ ಸಮಗ್ರ ಅಭಿವೃದ್ಧಿಯಾಗಿ ಶಾಶ್ವತವಾಗಿ ಇತಿಹಾಸದಲ್ಲಿ ಅವರ ಹೆಸರು ಉಳಿಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಮಾಸೂರಿನ ಗ್ರಾಮದ ಎಲ್ಲ ಯುವಕರ ಒಕ್ಕೊರಲಿಗೆ ಮಾನ್ಯತೆ ಕೊಟ್ಟು ತಾವು ಡಿಜಿಟಲ್ ಮೀಡಿಯಾದವರು ಮಾಸೂರಿಗೆ ಬಂದು ಸುಮಾರು 4 ತಾಸುಗಳವರೆಗೆ ಸರ್ವಜ್ಞನ ಬಗ್ಗೆ ಸಮಗ್ರವಾದಂಥ ಇತಿಹಾಸವನ್ನು, ಅದು ಮತ್ತು ಅದರ ಜೊತೆಗೆ ಪುರಾವೆಗಳೊಂದಿಗೆ ಮತ್ತು ಆ ಇಲ್ಲಿಯವರೆಗಿರ್ತಕ್ಕಂಥ ಎಲ್ಲ ಸ್ಥಳಗಳಿಗೆ ಭೇಟಿ ಕೊಟ್ಟು ನಮ್ಮೊಂದಿಗೆ ಭಾಳ ಶ್ರಮವಹಿಸಿ ಈ ಎಲ್ಲ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡಿದ್ದೀರಿ. ನಿಮಗೆ ಹಾರ್ದಿಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ ನಮ್ಮ ಮಾಸೂರಿನ ಪರವಾಗಿ. ನಮಸ್ಕಾರ ಎಲ್ಲರಿಗೂ.
Thank you sir, thank you.
Thank you, thank you, thank you.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.